ಬಡಿಲಾರ್ದನ ಆರಾಮಾಗಿ ಲಟ್ಟಿಸ್ಕೊಂಡು ರೊಟ್ಟಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಫಸ್ಟ್ ಟೈಮ್ ಮಾಡೋರು ಹೀಗೆ ರೊಟ್ಟಿ ಉಬ್ಬಿ ಬರೋ ಹಂಗೆ ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಬ್ಯಾಳಿ ಮತ್ತು ಮಸಾಲೆ ಖಾರ ಹಾಕಿ ಕಲ್ಸ್ಕೊಂಡು ತಿಂತಿದ್ರೆ ಭಾಳ ಟೇಸ್ಟ್ ಅನ್ಸುತ್ತೆ. ಸಿಂಪಲ್ಲಾಗಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಮತ್ತು ಇದ್ರ ಜೊತೆ ಜೊತೆಗೇನೆ ಅದ ಹಿಟ್ಟನ್ನು ಬಳಸ್ಕೊಂಡು ಒಂದು ಹೆಲ್ದಿ ಸ್ನ್ಯಾಕ್ಸ್ನು ಮಾಡ್ಕೊಳ್ಳೋನು, ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತಿದ್ದು. ಹೆಂಗೆ ಮಾಡೋದು ನೋಡೋಣಂತ. ಫಸ್ಟಿಗೆ ಒಂದು ಪಾತ್ರೆ ಕಾಯಕ್ಕೆ ಇಟ್ಕೋಬೇಕು. ಇದ್ರಾಗ ಹಿಟ್ಟು ಮಾಡ್ಕೋಬೇಕಾಗ್ತೈತಿ. ನಾನು 1.5 ಗ್ಲಾಸ್ ಹಿಟ್ಟು ತೊಗೊಂಡೀನಿ, 1.5 ಕಪ್. ಹಾಗಾಗಿ 1.5 ಕಪ್ನಷ್ಟು ನೀರು ಹಾಕ್ಕೊಂಡೀನಿ. ಒಬ್ಬೊಬ್ರು ಉಪ್ಪು ಹಾಕೋತಾರ, ಒಬ್ಬೊಬ್ರು ಹಾಕೊಳ್ಳಲ್ಲ. ನೋಡಿಕೊಂಡು ನಿಮ್ಗೆ ಇಷ್ಟ ಆದರೆ ಉಪ್ಪು ಹಾಕ್ಕೊಳ್ರಿ. ನೀರು ಕುದಿ ಬಂದ ಮೇಲೆ 1.5 ಕಪ್ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಎಷ್ಟು ಹಿಟ್ಟು ತೊಗೋತೀವೋ ಅಷ್ಟೇ ನೀರು ತೊಗೋಬೇಕು. ರೊಟ್ಟಿ ಬಡಿದು ಮಾಡೋದಾದ್ರೆ ನಾವು ಹಿಟ್ಟಿಗೆ ಕಾದಿರೋ ನೀರು ಹಾಕೋತೀವಿ. ಬಟ್ ಇಲ್ಲಿ ನಾವು ಕಾದಿರೋ ನೀರಿಗೆನೆ ಹಿಟ್ಟು ಹಾಕ್ಕೊಂಡು ಕಲಸಿ ನೀಟಾಗಿ ಮಿಕ್ಸ್ ಆದಮೇಲೆ ಆಫ್ ಮಾಡಿ ಒಂದು 10 ನಿಮಿಷ ಮುಚ್ಚಿಟ್ಬಿಡ್ಬೇಕು. ಇದು ನಿಮಗೆ ಹ್ಯಾಂಡಲ್ ಮಾಡುವಷ್ಟು ಬೆಚ್ಚಗಾಗಬೇಕು. ಈ ಹಿಟ್ಟು ತೀರಾ ತಣ್ಣಗಾಗೋ ಮಟ್ಟ ಬಿಡಬಾರ್ದು. ನಿಮಗೆ ಮುಟ್ಟುವಷ್ಟು ಬೆಚ್ಚಗಿದ್ದಾಗೇನೆ ನೀಟಾಗಿ ನಾದ್ಕೊಂಬಿಡ್ಬೇಕು. ಕಟ್ಟಿ ಮೇಲಾರ ಆಗಲಿ, ಇಲ್ಲ ಪರಾತದಲ್ಲಾರ ಆಗಲಿ ಹಾಕಿ ಬೇಷಂಗೆ ಎಲ್ಲ ಗಂಟು ಹೋಗುವಂಗೆ ನಾದ್ಕೋಬೇಕು. ಒಂದೊಂದು ಗಂಟು ಉಳಿದ್ರೂ ಏನು ಪರವಾಗಿಲ್ಲ, ಆದರೆ ಎಷ್ಟು ಚಲೋ ನಾದ್ಕೊಂತೀರಿ ಅಷ್ಟು ಚಲೋ ಬರುತ್ತೆ ರೊಟ್ಟಿ. ಈಗ ಒಂದು ಸಣ್ಣ ಪೋರ್ಷನ್ ತೊಗೊಂಡೀನಿ ನಾನು ರೊಟ್ಟಿ ಮಾಡೋಕ್ಕಂತ ಹೇಳಿ. ಭಾಳ ಸಿಂಪಲ್, ನಾವು ಚಪಾತಿ ಹೆಂಗೆ ಲಟ್ಟಿಸ್ಕೊತೀವಲ್ಲ ಹಂಗೆ ಲಟ್ಟಿಸ್ಕೊಂಡು ಬಿಡೋದು, ಏನು ಭಾಳ ಸ್ಟೆಪ್ಸ್ ಅದು ಏನಿಲ್ಲ. ನಾನು ಮೇಲೆ ಹಚ್ಚೋಕೆ ಜೋಳದ ಹಿಟ್ಟು ತೊಗೊಂಡೀನಿ. ಬೇಕಿದ್ದರೆ ಅಕ್ಕಿ ಹಿಟ್ಟನ್ನು ತೊಗೋಬೋದು, ಬಟ್ ಜೋಳದ ಹಿಟ್ಟು ಬಳಸಿದ್ರೇ ಬೆಟರು. ಸ್ವಲ್ಪ ಹಿಟ್ಟು ಹಚ್ಕೊಂಡು ಹಿಂಗೆ ಲಟ್ಟಿಸ್ಕೊಂಡು ಹೋಗ್ಬಿಟ್ರೆ ಆಗೋಯ್ತು. ಒಂದು 2 ನಿಮಿಷದಾಗನ ರೊಟ್ಟಿ ಲಟ್ಟಿಸಿ ರೆಡಿ ಆಗಿಬಿಡುತ್ತೆ. ಆದಷ್ಟು ಅಂಚಿನ ಲಟ್ಟಿಸ್ಕೊಳ್ರಿ, ನಡು ಲಟ್ಸಕ್ಕೆ ಹೋಗಬೇಡ್ರಿ. ನಡು ಜಾಸ್ತಿ ಲಟ್ಸಿದ್ರೆ ಉಬ್ಬಿ ಬರಂಗಿಲ್ಲ ರೊಟ್ಟಿ ಅಷ್ಟೇ, ಮತ್ತೇನಿಲ್ಲ. ಉಬ್ಬಿ ಬಂದರೆ ಸಾಫ್ಟಾಗಿ ಬರ್ತಾವೆ ರೊಟ್ಟಿ. ನಿಮ್ಗೆ ಎಷ್ಟು ದಪ್ಪ ಬೇಕು ಎಷ್ಟು ತೆಳ್ಳಗೆ ಬೇಕು ನೋಡ್ಕೊಂಡು ಲಟ್ಟಿಸ್ಕೊಂಡು ಕಾದಿರೋ ಹೆಂಚು ಮೇಲೆ ಹಾಕ್ಕೊಂಬಿಡ್ರಿ. ಇದಕ್ಕೆ ಮೇಲೆ ನೀರೇನು ಹಚ್ತೀವಲ್ಲ ಜಾಸ್ತಿ ಹಚ್ಚಬಾರ್ದು, ಯಾಕಂದರೆ ನಾವು ಆಲ್ರೆಡಿ ಇದಕ್ಕೆ ಹೆಸ್ರು ಹಾಕ್ಕೊಂಡಿರ್ತೀವಲ್ಲ, ಅದ್ರಾಗ ನೀರು ಭಾಳನೇ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಒಂದು ಚೂರೇ ಚೂರು ನೀರು ಹಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಇಲ್ಲ ಮೀಡಿಯಮ್ ಹೈ ಫ್ಲೇಮ್ನಾಗ ಇಟ್ಕೊಳ್ರಿ. ಎಡ್ಜಸ್ ಎಲ್ಲ ತಾನೇ ಬಿಟ್ಕೊತಾವು, ಆವಾಗ ಇದನ್ನು ಫ್ಲಿಪ್ ಮಾಡಿ ಹಾಕಬೇಕು. ಆ ಸೈಡು ನೀಟಾಗಿ ಬೆಂದ ಮೇಲೆ ಒಂದು ಬಟ್ಟೆನೋ ಇಲ್ಲ ಈ ಥರ ರೊಟ್ಟಿ ಪ್ರೆಸ್ ಮಾಡುವಂಥದ್ದು ಕಟ್ಗೆದಿತ್ತಂದರೆ ಅದರಲ್ಲೇನು ನೀಟಾಗಿ ಪ್ರೆಸ್ ಮಾಡಿ ಉಬ್ಬಿ ಬರೋ ಹಂಗೆ ಮಾಡ್ಕೋಬೋದು. ಅಮ್ಮನೂ ಇದ್ರಲ್ಲ, ನೀವು ಒಂದು ಮಾಡಿ ತೋರ್ಸಮ್ಮ ಅಂತಂದಂದೆ, ಹಾಗಾಗಿ ಅವರು ಮಾಡಕತ್ತಾರ.
ಈ ರೊಟ್ಟಿ ಉದ್ದಕ್ಕೆ ಹಿಟ್ಟೇನು ಹಚ್ಕೋತೀವಲ್ಲ, ಫಸ್ಟಿಗೇನೆ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಚ್ಕೊಂಡು ಬಿಡಬೇಕು. ಅರ್ಧ ರೊಟ್ಟಿ ಲಟ್ಟಿಸಿದ ಮೇಲೆ ಮತ್ತೆ ಹಿಟ್ಟು ಹಾಕ್ಕೊಂಡ್ರೆ ಹಂಚ ಮೇಲೆಲ್ಲ ಕಪ್ ಕಪ್ಪಗೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಹಿಟ್ಟು ನಿಮ್ಗೆ ಜಾಸ್ತಿ ಬೇಕು ಕಡಿಮೆ ಬೇಕು ಎಷ್ಟು ಬೇಕೋ ಅಷ್ಟನ್ನು ಒಟ್ಟು ಫಸ್ಟಿಗೇನೆ ಹಾಕ್ಕೊಂಡು ಬಿಡ್ರಿ. ಆಮೇಲೆ ಮಧ್ಯ ಮಧ್ಯಕ್ಕೆ ಮತ್ತೆ ಮತ್ತೆ ಹಿಟ್ಟು ಹಚ್ಕೊಂಡು ಮಾಡಬೇಡ್ರಿ. ಹಂಗೆ ಮಾಡಿದ್ರೆ ಹಂಚು ಕೆಟ್ಟು ಹೋಗುತ್ತೆ. ಸಣ್ಣಕ್ಕಿದ್ದಾಗ ಅಮ್ಮ ಹಿಂಗೆ ಲಟ್ಸೋದು ನೋಡಿ, ಅಮ್ಮ ಹೆಂಗೆ ತಿರ್ಗಿಸ್ತೀನಿ ನೀನು ಮುಟ್ಲಾರ್ದಂಗೆ ರೊಟ್ಟಿ ತೋರಿಸು ತೋರಿಸು ಹೇಳ್ಕೊಡು ಅಂತಂದು ಹೇಳ್ತಿದ್ವಿ. ನೀನು ಮಾಡು ನಿಂಗೂ ಬರುತ್ತಾ ಅಂತಂದು ಹೇಳಿದರು. ಇವರಷ್ಟು ಫಾಸ್ಟಾಗಿ ಅಲ್ದಿದ್ರು ನಾನು ಮುಟ್ಲಾರ್ದಂಗೆ ರೊಟ್ಟಿ ತಿರುಗಿಸ್ತೀನಿ. ರೊಟ್ಟಿ ಹಂಚಿಗೆ ಹಾಕಿದ ಮೇಲೆ ಯಾಕೋ ಸ್ವಲ್ಪ ಹತ್ಕೊಳಕತ್ತೈತಿ ಹಂಚಿಗೆ ಅಂತ ಹೇಳಿ ಅನಿಸಿದರೆ ಒಂಚೂರು ಉರಿ ಜೋರು ಮಾಡಿ ಒಂದು ಬ್ರಷಿಂದ ಅಥವಾ ಒಂದು ಬಟ್ಟೆಯಿಂದ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ತೊಗೊಂಡು ಪೂರ ಹಂಚಿಗೆ ಹಚ್ಬಿಡ್ರಿ. ಆಮೇಲೆ ಉರಿ ಸಣ್ಣಗೆ ಮಾಡಿರಿ. ಹಿಂಗೆ ಮಾಡಿ ರೊಟ್ಟಿ ಹಾಕೋದ್ರಿಂದ ರೊಟ್ಟಿ ಹತ್ಕೊಳಂಗಿಲ್ಲ ಹಂಚಿಗೆ, ನೀಟಾಗಿ ಬಿಟ್ಕೊಂಡು ಬರುತ್ತೆ. ಇಲ್ಲಾಂದರೆ ನೀವು ಪ್ರತಿ ಸಲ ರೊಟ್ಟಿ ಮಾಡುವಾಗ ಫಸ್ಟ್ ರೊಟ್ಟಿ ಹಾಕೋಕ್ಕಿಂತ ಮುಂಚೆನೇ ಒಂಚೂರು ಎಣ್ಣೆ ಹಚ್ಕೊಂಡು ಬಿಡ್ಬೋದು. ಹಂಗೆ ಮಾಡಿದರೆ ರೊಟ್ಟಿ ಒಟ್ಟೆ ಹತ್ಕೊಳಂಗಿಲ್ಲ, ಹಂಚು ನೀಟಾಗಿರುತ್ತೆ, ಅಲ್ಲಲ್ಲಿ ಹೊತ್ಕೊಳ್ಳೋದು ಹಾಗೆಲ್ಲ ಆಗಂಗಿಲ್ಲ. ರೊಟ್ಟಿ ಬೇಯಿಸೋ ಮುಂದೆ ಯಾವತ್ತೂ ಎಣ್ಣೆ ಹಾಕಬಾರ್ದು, ಅದು ರುಚಿ ಬರಂಗಿಲ್ಲ. ನೀವು ಬಿಸಿ ಬಿಸಿ ರೊಟ್ಟಿನ ತಿನ್ನಾಕತ್ತೀನಿ ಅಂತಂದಂದರೆ ಮೇಲೆ ಒಂದು ಸ್ವಲ್ಪ ಮನೆಗೆ ಮಾಡಿದ ತುಪ್ಪ ಇದ್ದರೆ ಹಾಕೋಬೋದು, ಅದು ರುಚಿ ಅನ್ಸುತ್ತೆ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಮಾಡಿ ಬೇಯಿಸೋದ್ರಿಂದ ರೊಟ್ಟಿ ನೀಟಾಗಿ ಉಬ್ಬಿ ಬರುತ್ತೆ. ಫಸ್ಟಿಗೇನೆ ಪ್ರೆಸ್ ಮಾಡಿಬಿಡ್ಬಾರ್ದು, ಎರಡು ಸೈಡ್ ನೀಟಾಗಿ ಬೆಂದ ಮೇಲೇ ಥರ್ಡ್ ಟೈಮ್ ನೀವೇನು ಫ್ಲಿಪ್ ಮಾಡ್ತೀರಲ್ಲ ಆವಾಗ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು. ಫಸ್ಟಿಗೇನೆ ನೀವು ಪ್ರೆಸ್ ಮಾಡಿಬಿಟ್ರೆ ಒಂದಕ್ಕೊಂದು ಲೇಯರ್ ಅಂಟ್ಕೊಂಡು ಉಬ್ಬಿ ಬರೋಂಗಿಲ್ಲ. ಸೊ ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಪ್ರೆಸ್ ಮಾಡಿ ಹಿಂಗೆ ರೊಟ್ಟಿನ ಮಾಡ್ಕೋಬೋದು. ಎಷ್ಟು ಮಸ್ತಾಗಿ ಉಬ್ಬಿ ಬಂದು ನೋಡಿರಿ, ಪಟ್ ಪಟ್ ಅಂತ ರೊಟ್ಟಿನೂ ರೆಡಿ ಆಗಿಬಿಟ್ವು. ಸೊ ಇದ ಹಿಟ್ಟನ್ನ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ ನಾನು, ಅದರಿಂದ ಒಂದು ಸಣ್ಣ ಸಣ್ಣ ಪೋರ್ಷನ್ ತೊಗೊಂಡು ನಾನು ಎರಡು ಕೈ ಯೂಸ್ ಮಾಡಿ ರೌಂಡ್ ರೌಂಡನ್ನು ಮಾಡಿ ಇಟ್ಕೊತೀನಿ ನಾನು. ನೀವು ದೊಡ್ಡ ರೌಂಡ್ ಮಾಡಿಕೊಂಡ್ರೆ ಫ್ರೈ ಮಾಡಿದಾಗ ಸಾಫ್ಟಾಗಿ ಬರ್ತಾವೆ ಒಳಗೆ. ನಿಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಆದಷ್ಟು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೋಬೇಕು. ರೊಟ್ಟಿ ಮಾಡಿದ ಹಂಚೇನಿತ್ತಲ್ಲ ಅದ್ರ ಮೇಲೇ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವು ಮಾಡಿಟ್ಟಿರೋ ಬಾಲ್ಸ್ನೆಲ್ಲ ಹಾಕ್ಕೊಳಕತ್ತೀನಿ. ಒಂದೆರಡು ನಿಮಿಷ ಹಂಗೆ ಬಿಟ್ಬಿಡ್ರಿ. ಆಮೇಲೆ ಒಂದು ಸ್ಪೂನೋ ಇಲ್ಲೋ ಕಡ್ಚಿನೋ ತೊಗೊಂಡು ಈ ಥರ ಮಿಕ್ಸ್ ಮಾಡಿಕೊಡ್ರಿ. ಫಸ್ಟಿಗೆ ಹಾಕಿದ ಕೂಡಲೇ ನೀವು ಮಿಕ್ಸ್ ಮಾಡಿಬಿಟ್ರೆ ಹಂಚಿಗೆಲ್ಲ ಹತ್ಕೊಂಡು ಬಿಡ್ತಾವೆ. ಹಾಗಾಗಿ ಹಾಕಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಹೈ ಫ್ಲೇಮ್ನಾಗ ಹಾಕ್ರಿ, ಆಮೇಲೆ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡ್ಕೊರಿ. ಎಲ್ಲ ಆಗಿಂದ ಆರಿಸಿ ಉಪ್ಪು ಖಾರ ಇಲ್ಲ ಯಾವ್ದಾದ್ರು ಮಸಾಲೆ ಬೇಕಿದ್ರೆ ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಹಾಗೆ ಹೋಯ್ತು, ರೆಡಿ ಆಗುತ್ತೆ. ನಿಮಗೆ ಈ ರೊಟ್ಟಿ ರೆಸಿಪಿ ಮತ್ತು ಈ ಜವಾರ್ ಬೈಟ್ಸ್ ಸ್ನ್ಯಾಕ್ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವೀಡಿಯೋಕ್ಕೊಂದು ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಬರ್ತೀನಂತ.
ಅಲ್ಲಿವರೆಗೂ ಬಾಯ್ ಬಾಯ್.